ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ, ಕಿರಾಣಿ ಅಂಗಡಿ ಒಳಗೆಲ್ಲ ಸಿಗ್ತಾವಲ್ರಿ 1 ರೂಪಾಯಿ 2 ರೂಪಾಯಿ ಕೊಟ್ರೆ ಸ್ವೀಟ್, ಆ ಸ್ವೀಟ್ನ ನಾವಿವತ್ತು ನಿಮಗೆ ಮಾಡಿ ತೋರ್ಸಾತೀವ್ರಿ. ಈ ರೆಸಿಪಿ ಅಂತೂ ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಮತ್ತು ನಿಮ್ಮ ಮನೆಯೊಳಗೆ ಏನರ ಸಣ್ಣ ಹುಡುಗರು ಇದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಈ ಒಂದು ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 3ರಿಂದ 4 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡಿವ್ರಿ. ನೀವು ಬೇಕಾದರೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಆಮೇಲೆ 2 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡ್ರು ನಡಿತೈತ್ರಿ. ಈಗ ಈ ತುಪ್ಪ ಎಲ್ಲನೂ ಬಿಸಿ ಆದ್ಮೇಲೆ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕೊಳತ್ತೀವ್ರಿ. ಮನಿ ಒಳಗೆ ಇರುವಂಥ ಯಾವುದಾದ್ರೂ ಒಂದು ಕಪ್ ತಗೊಂಡು ಅದರಿಂದನೇ ಎಲ್ಲನೂ ಅಳತಿ ಮಾಡ್ಕೋರಿ. ಈಗ ಮೈದಾ ಹಿಟ್ಟೆಲ್ಲಾನು ನಾವು ಲೋ ಫ್ಲೇಮ್ ಒಳಗೆ ಹುರ್ಕೊಳತ್ತೀವ್ರಿ, ಅಂದ್ರೆ ಫ್ರೈ ಮಾಡ್ಕೊಳತ್ತೀವ್ರಿ. ಒಂದು 3ರಿಂದ 4 ನಿಮಿಷ ಈ ಮೈದಾ ಹಿಟ್ಟೆಲ್ಲಾನು ಫ್ರೈ ಮಾಡ್ಕೊಳತ್ತೀವ್ರಿ. ಈ ಬರ್ಫಿ ಅಥವಾ ಸ್ವೀಟ್ ಮಾಡ್ಬೇಕಾದ್ರೆ ಒಂದು ನೆನಪಿರ್ಲ್ರಿ, ಈ ಮೈದಾ ಹಿಟ್ಟು ಚಲೋ ತಂಗೆ ಫ್ರೈ ಆಗ್ಬೇಕ್ರಿ, ಆದ್ರೆ ಕಲರ್ ಚೇಂಜ್ ಆಗ್ಬಾರ್ದ್ರಿ. ಮತ್ತು ತುಪ್ಪಕ್ಕೆ ಈ ಹಿಟ್ಟು ಹಾಕೊಂಡ ತಕ್ಷಣ ಹಿಂಗೆ ಸ್ವಲ್ಪ ಗಂಟು ಗಂಟು ಅಂತ ಅನ್ಸುತ್ರಿ. ಹಿಂಗೆ ಈ ಹಿಟ್ಟೆಲ್ಲನೂ ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಗಂಟು ಗಂಟಾಗಿರ್ತಾವಲ್ರಿ, ಅವನ್ನೆಲ್ಲ ಹಿಂಗೆ ಚಮಚೆಯಿಂದ ಒಡ್ಕೋಬೇಕ್ರಿ. ಮತ್ತು ಹಿಂಗೆ ಒಂದು 3ರಿಂದ 4 ನಿಮಿಷ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ರೆ ಹಿಟ್ಟೆಲ್ಲನೂ ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ತೈತ್ರಿ. ನೀವಿಲ್ಲಿ ನೋಡ್ಬೋದ್ರಿ, ನಾವು 3ರಿಂದ 4 ನಿಮಿಷ ಈ ಮೈದಾ ಎಲ್ಲನೂ ಫ್ರೈ ಮಾಡ್ಕೊಂಡೇವ್ರಿ. ಈ ಹಿಟ್ಟು ತುಪ್ಪ ಹಾಕಿರೋದ್ರಿಂದ ಸಾಫ್ಟ್ ಆಗೈತ್ರಿ, ಆದ್ರೆ ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ರಿ. ಹಿಂಗೆ ಕಲರ್ ಚೇಂಜ್ ಆಗ್ಲಾರ್ದಂಗೆ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಈಗ ನೀವಿಲ್ಲಿ ನೋಡ್ಬೋದ್ರಿ, ಮೈದಾ ಹಿಟ್ಟನ್ನು ನಾವು ತುಪ್ಪದಾಗ ಹುರ್ಕೊಂಡಿರೋದ್ರಿಂದ ಈ ಹಿಟ್ಟೆಲ್ಲನೂ ನಮ್ಗೆ ನೋಡಾಕ ಸೇಮ್ ಟು ಸೇಮ್ ಚಿರೋಟಿ ರವಾ ಥರನ ಕಾಣಿಸತ್ರಿ. ಈಗ ನಾವು ಗ್ಯಾಸ್ನ ಬಂದ್ ಮಾಡ್ಕೊಂಡು ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕತ್ತೀವ್ರಿ. ಅದೇನಂದ್ರೆ ಹಾಲಿನ ಪುಡಿ. ನಾವಿಲ್ಲಿ 1/4 ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕತ್ತೀವ್ರಿ. ನೀವು ಯಾವ ಕಪ್ನಿಂದ ಮೈದಾ ಹಿಟ್ಟು ತೊಗೊಂಡಿರ್ತೀರಿ ಅದ ಕಪ್ನಿಂದನ 1/4 ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕೋರಿ. ಈ ಹಾಲಿನ ಪುಡಿ ಹಾಕೋದ್ರಿಂದ ಈ ಸ್ವೀಟ್ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚೇಂಜ್ ಆಗ್ತೈತ್ರಿ. ಮತ್ತು ನೀವು ಈ ಸ್ವೀಟ್ನ ಮೈದಾ ಹಿಟ್ಟಿನಿಂದ ಮಾಡಿರಿ ಅಂದ್ರೆ ಯಾರೂ ನಂಬಂಗಿಲ್ರಿ. ಮತ್ತು ಈ ಹಾಲಿನ ಪುಡಿನೂ ಅಷ್ಟೇ ರೀ, 10 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗ್ತಾವಲ್ರಿ, ಅಂಥ ಪ್ಯಾಕೆಟ್ನ 2 ಬಳಸಿದ್ರೆ ಸಾಕಾಗತ್ರಿ. ನೆನಪಿರ್ಲ್ರಿ, ಹಾಲಿನ ಪುಡಿ ಹಾಕ್ಬೇಕಾದ್ರೆ ಗ್ಯಾಸ್ನ ಆಫ್ ಮಾಡ್ಕೊಂಡನ ಹಾಕ್ಬೇಕ್ರಿ. ಹಿಂಗೆ ಹಾಲಿನ ಪುಡಿ ಹಾಕಿದ್ಮೇಲೆ ಚಲೋ ತಂಗಿದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಹಾಲಿನ ಪುಡಿ ಹಾಕೊಳ್ಳುವಾಗ ಮೈದಾ ಹಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿರ್ಲ್ರಿ. ಹಿಂಗೆ ಹಾಲಿನ ಪುಡಿ ಹಾಕಿದ್ಮೇಲೆ ಸ್ವಲ್ಪನೂ ಗಂಟು ಇರ್ಲಾರ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಒಂದು 2ರಿಂದ 3 ನಿಮಿಷ ಈ ಮೈದಾ ಹಿಟ್ಟಿನ ಜೊತೆಗೆ ಹಾಲಿನ ಪುಡಿ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಹಾಲಿನ ಪುಡಿ ಮತ್ತು ಮೈದಾ ಹಿಟ್ಟು ಎರಡನ್ನೂ ಸೇರಿಸ್ಕೊಂಡ್ಮೇಲೆ ಹೆಂಗೆ ರೆಡಿ ಆಗೈತಿ ಅಂತ. ಈಗ ಈ ಬರ್ಫಿ ಮಿಶ್ರಣನ ಒಂದು ಕಡೆ ತೆಗೆದಿಟ್ಕೊಂಡು ನಾವಿಲ್ಲಿ ಇನ್ನೊಂದು ಕಡೆನ ಬಿಸಿ ಮಾಡ್ಕೊಂಡೀವ್ರಿ. ಅದಕ್ಕೆ ನಾವು 1.5 ಕಪ್ ಆಗುವಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ಆಗಲೇ ನಾವು ಮೈದಾ ಹಿಟ್ಟು ತೊಗೊಂಡಿವಲ್ರಿ, ಅದ ಕಪ್ನಿಂದನ 1.5 ಕಪ್ ಆಗುವಷ್ಟು ಸಕ್ಕರೆ ಹಾಕೊಂಡೀವ್ರಿ.
ಅಕಸ್ಮಾತ್ ನಿಮ್ಗೆ ಸ್ವೀಟ್ ಕಡಿಮೆ ಬೇಕು ಅನ್ನೋದಾದ್ರೆ 1 ಕಪ್ ಆಗೋಷ್ಟು ಸಕ್ಕರೆನ ಹಾಕೋರಿ. 1.5 ಕಪ್ ಆಗೋಷ್ಟು ಸಕ್ಕರೆಗೆ 1 ಕಪ್ಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ನೀರು ಹಾಕೊಳತ್ತೀವ್ರಿ. ಈಗ ಹಿಂಗೆ ನೀರು ಹಾಕೊಂಡ್ಮೇಲೆ ಈ ಸಕ್ಕರೆ ಎಲ್ಲನೂ ಕರಗುತನ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಸಕ್ಕರೆ ಎಲ್ಲನೂ ಕರಗಿದ ಮೇಲೆ ಒಂದು 3 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸ್ಕೊಳತ್ತೀವ್ರಿ. ಈಗ ಇದಕ್ಕೆ ಒಂದು 3ರಿಂದ 4 ಹನಿ ಆಗೋಷ್ಟು ರೋಸ್ ಎಸೆನ್ಸ್ನ ಹಾಕೊಂಡಿವ್ರಿ. ನೀವು ಇದೇ ಎಸೆನ್ಸ್ನ ಬಳಸ್ಬೇಕಂತ ಏನೂ ಇಲ್ರಿ. ನಿಮ್ಗೆ ಇಷ್ಟ ಇರುವಂಥ ಯಾವ್ದಾದ್ರೂ ಎಸೆನ್ಸ್ನ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಏಲಕ್ಕಿ ಪುಡಿ ಆದರೂ ಹಾಕೋಬಹುದ್ರಿ. ಹಿಂಗೆ ಎಸೆನ್ಸ್ ಹಾಕೊಂಡ್ಮೇಲೆ ಒಂದು ಸಲ ಇದನ್ನ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡು ಈ ಪಾಕ ಸರಿಯಾದ ಹದಕ್ಕೆ ಬಂದೈತಿ ಇಲ್ಲ ಅಂತ ಚೆಕ್ ಮಾಡ್ಕೊಳತ್ತೀವ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಪಾಕ ರೆಡಿ ಆಗ್ಬೇಕ್ರಿ. ಕಂಪ್ಲೀಟಾಗಿ ಒಂದೇಳೆ ಪಾಕನೂ ಬರಬಾರ್ದ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಒಂದೇಳೆ ಬರೋ ಅಷ್ಟ್ರೊಳಗನ ಕಟ್ಟಾಗತ್ತೈತಲ್ರಿ. ಹಿಂಗೆ ಪಾಕ ಅನ್ನೋದು ರೆಡಿ ಆಗಿರ್ಬೇಕ್ರಿ. ಈ ಪಾಕ ಸ್ವಲ್ಪ ಅಂಟಂಟಾಗಿದ್ರೆ ಸಾಕ್ರಿ. ಈಗ ಹಿಂಗೆ ಈ ಪಾಕ ರೆಡಿ ಆದ್ಮೇಲೆ ಆಗಲೇ ನಾವು ರೆಡಿ ಮಾಡ್ಕೊಂಡಿದ್ವಲ್ರಿ ಹಾಲಿನ ಪುಡಿ ಮತ್ತು ಮೈದಾ ಹಿಟ್ಟು, ಅದನ್ನೀಗ ಈ ಪಾಕಕ್ಕೆ ಸೇರಿಸ್ಕೊಳತ್ತೀವ್ರಿ. ಹಿಂಗೆ ಪಾಕಕ್ಕೆ ಈ ಮಿಶ್ರಣ ಎಲ್ಲ ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪನೂ ಗಂಟು ಬರ್ಲಾರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಸ್ವಲ್ಪ ಚಲೋತಂಗೆ ಮಿಕ್ಸ್ ಮಾಡ್ಕೊಂತ ಇದನ್ನ ಕುದಿಸ್ಕೋಬೇಕ್ರಿ. ಈ ಬರ್ಫಿ ಮಾಡ್ಬೇಕಾದ್ರೆ ಹೆದರುವಂಥ ಅವಶ್ಯಕತೆ ಏನೂ ಇಲ್ರಿ. ಹಿಂಗೆ ಪಾಕಕ್ಕೆ ಹಿಟ್ಟು ಹಾಕೊಂಡ ತಕ್ಷಣ ಗಂಟು ಅಂತ ಅನ್ಸತ್ರಿ, ಆದ್ರೆ ಇದೇನು ಗಂಟಾಗಿ ಹಾಳಾಗೋದಿಲ್ರಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೋತಿದ್ದಂಗೆ ಈ ಗಂಟೆಲ್ಲನೂ ಒಡೆಯತ್ರಿ. ಈಗ ನಾವಿಲ್ಲಿ ವಿಡಿಯೋದಾಗ ತೋರ್ಸಾತಿರೋ ಹಂಗೆ ಒಂದು 3ರಿಂದ 4 ನಿಮಿಷ ಇದನ್ನ ಕೈ ಬಿಡ್ಲಾರ್ದ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ನೀವಿಲ್ಲಿ ವಿಡಿಯೋದಾಗ ನೋಡತ್ತಿರೋ ಹಂಗೆ ಕ್ರೀಮಿ ಟೆಕ್ಸ್ಚರ್ ಬರತ್ರಿ, ಅಲ್ಲಿ ತನಕ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಈ ಬರ್ಫಿ ಮಾಡ್ಬೇಕಾದ್ರೆ ಹಿಟ್ಟನ್ನ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ರೆ ಈ ಬರ್ಫಿ ತಿಂದಾಗ ಸ್ವೀಟ್ ಮಸ್ತ್ ಐತಿ ಅಂತ ಅನ್ನಿಸ್ತೈತ್ರಿ. ಅಕಸ್ಮಾತ್ ಹಿಟ್ಟನ್ನು ಚಲೋ ತಂಗೆ ಹುರ್ಕೊಲಿಲ್ಲ ಅಂದ್ರೆ ಈ ಬರ್ಫಿ ತಿನ್ನುವಾಗ ಬಾಯಾಗ ಹಸಿ ಹಸಿ ಅಂತ ಅನ್ಸತ್ರಿ. ಹಿಂಗೆ ಒಂದು 3ರಿಂದ 4 ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊತಿದ್ದಂಗೆ ಇದೆಲ್ಲನೂ ಗಟ್ಟಿ ಹಾಕೊಂತ ಬರ್ತೈತ್ರಿ. ಆದ್ರೆ ಈ ಬರ್ಫಿ ಮಾಡುವಾಗ ಸ್ವಲ್ಪ ಬೇಸರ ಮಾಡ್ಕೊಲಾರ್ದ ಒಂದು 3ರಿಂದ 4 ನಿಮಿಷ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಮತ್ತು ನಿಮ್ಗೆ ಇಷ್ಟ ಇದ್ರೆ ಇದಕ್ಕೆ ಸ್ವಲ್ಪ ಗೋಡಂಬಿ ಪೌಡ್ರನ್ನು ಹಾಕೋಬಹುದ್ರಿ. ಗೋಡಂಬಿ ಪೌಡ್ರ್ ಹಾಕೊಳ್ಳೋದ್ರಿಂದನೂ ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಮಿಶ್ರಣ ಎಲ್ಲನೂ ಗಟ್ಟಿ ಆಯಿತು ಅಂತಂದ್ರೆ ಈಗ ಇದನ್ನ ನಾವು ಪ್ಲೇಟಿಗೆ ಹಾಕೋಬೇಕ್ರಿ. ಅಕಸ್ಮಾತ್ ನಿಮ್ಮ ಹತ್ರ ಬರ್ಫಿ ಟ್ರೇ ಇದ್ರೆ ಬಳಸಬಹುದ್ರಿ, ಇಲ್ಲ ಅಂದ್ರೂ ಯಾವುದಾದ್ರೂ ಒಂದು ಸ್ಟೀಲ್ ಪ್ಲೇಟಿಗಾದರೂ ಹಾಕೋಬಹುದ್ರಿ. ನಾವಿಲ್ಲಿ ಒಂದು ಸ್ಟೀಲ್ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದಕ್ಕೆ ಬಟರ್ ಪೇಪರ್ನ ಹಾಕೊಂಡಿವ್ರಿ. ಈಗ ಈ ಪ್ಲೇಟಿಗೆ ರೆಡಿಯಾಗಿರುವಂಥ ಮಿಶ್ರಣ ಎಲ್ಲನೂ ಹಾಕೊಳತ್ತೀವ್ರಿ. ಹಿಂಗೆ ಈ ಮಿಶ್ರಣ ಎಲ್ಲನೂ ಹಾಕೊಂಡ್ಮೇಲೆ ಯಾವುದಾದ್ರೂ ಒಂದು ಸ್ಟೀಲ್ ಕಪ್ಪಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನೆಲ್ಲನೂ ಸ್ಪ್ರೆಡ್ ಮಾಡ್ಕೋಬಹುದ್ರಿ.
ಹಿಂಗೆ ಇದನ್ನೆಲ್ಲನೂ ನಿಮ್ಗೆ ಬರ್ಫಿ ಯಾವ ಸೈಜಿಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ತಾಸು ತನಕ ಇದನ್ನು ಸೆಟ್ ಆಗಾಕ ಬಿಡ್ಬೇಕ್ರಿ. ಈಗ ಇದನ್ನೆಲ್ಲನೂ ಒಂದು ಅರ್ಧ ತಾಸು ತನಕ ಸೆಟ್ ಆಗಾಕ್ ಬಿಟ್ಟು ಹಿಂಗೆ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡೀವ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.